ಅನುರಾಧ ಭಟ್ ಮ್ಯಾಮ್ ಇದ್ದಾರೆ. ಎಲ್ಲರೂ ಕೂಡ ನಿಮ್ಮನ್ನ ರಂಜಿಸ್ತಾ ಇದ್ದಾರೆ. ಜೊತೆಗೆ ನಮ್ಗೊಂದು ಸಣ್ಣ ಅವಕಾಶ ಈ ಒಂದು ಅದ್ಭುತವಾದಂತಹ ವೇದಿಕೆಯಲ್ಲಿ. ರೆಡಿ ನಾವು ಒಂದು ಸ್ಕಿಟ್ ನೋಡೋದಕ್ಕೆ?
ಏಯ್ ಬಾಯ್ಸ್ ಎಲ್ಲ ಎಷ್ಟ್ ಜನ ಜೈಲ್ಗೆ ಹೋಗಿ ಬಂದಿದ್ದೀರಾ? ಅಂದ್ರೆ ಆ ಥರ ಅಲ್ಲ, ಜಸ್ಟ್ ಸುಮ್ಮನೆ ಹಿಂಗೆ ಒಂದ್ ದಿನಕ್ಕೆ ಅಂತ ಯಾವತ್ತಾದ್ರೂ ಹೋಗಿದ್ದೀರಾ? ಆ ಆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಬಹಳ ಜನ ಗೊತ್ತಿಲ್ಲ, ಅದ್ರಲ್ಲೂ ಹೆಣ್ಮಕ್ಳಿಗೆ ಗೊತ್ತಿಲ್ಲ. ಪಾಪ ತೋರ್ಸೋಣ ಅಂತ ಬಂದಿದ್ದೀನಿ. ರೆಡಿ ನಮ್ಮ ಲೇಡೀಸ್? Thank you.
ಧ್ವನಿ ಪರೀಕ್ಷೆ.
ಎಲ್ರು ಹೇಗಿದ್ದೀರಾ? ಏ ಸೌಂಡ್ ಕೇಳ್ತಿಲ್ಲಲ್ರಿ. ಎಲ್ರು ಹೇಗಿದ್ದೀರಾ? ಹುಡುಗರೆಲ್ಲ ಫುಲ್ ಜಾಲಿ ಜಾಲಿ, ಎಲ್ಲ ಫುಲ್ ಖಾಲಿ ಖಾಲಿ. ಹೆಣ್ಮಕ್ಳು ಅವ್ರು ಸೀರಿಯಲ್ ಬಿಟ್ಟು ಬಂದ್ರೆ ಅದೇ ಚಿಂತೆ, ಅವ್ರ ಅಲ್ಲೇ ಚಿಂತೆಲೇ ಇದಾರೆ ಅವ್ರು. ಕೆಲವರು ಹೊಡೆದ್ರೆ ಕ್ಲಾಸ್ ಆಗಿರುತ್ತೆ, ಕೆಲವರು ಹೊಡೆದ್ರೆ ಮಾಸ್ ಆಗಿರುತ್ತೆ. ಈ ಶಿಡ್ಶಾಡ ಶಿವ ಹೊಡೆದ್ರೆ ಅದ್ದೂರಿ ಆಗಿರುತ್ತೆ.
ನಾನ್ ಹೊಡೆದ್ರೆ ತುಂಬಾ ನೋವಾಗುತ್ತೆ, ತುಂಬಾ ನೋವಾಗುತ್ತೆ, ತುಂಬಾ ನೋವಾಗುತ್ತೆ.
Madam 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 stop stop stop. ಯಾಕೆ ಹೊಡಿತಿದ್ದೀರಾ?
ಏ ನಿಂಗೆ ಹೊಡೆದು ಹೊಡೆದು ಕೈಯೆಲ್ಲ ನೋವು ಅಂದ್ಬಿಡ್ತಲ್ಲ.
ಇದು ಯಾವ ಅಮ್ರ ಇದು? ಹೊಡ್ಸ್ಕೊಂಡಿದ್ ನಾನು, ಈ ಕುಳುಮಿಟ್ಟಿ ನೋವು ಆತಂತೆ.
ಏಯ್ ಈ ಕೈ ತುಂಬಾ ನೋವ್ತದೆ ಕಣೋ.
ಏಯ್ ನಿಂದೆ ಆ
ಏ ಏನಿಲ್ಲ ನನ್ನ ಮಗನೇ, ಈ ಸ್ಟೇಷನ್ ಅಲ್ಲಿ ನೀನು ಕಳ್ಳ, ನಾನೇನು
ಕಳ್ಳ ಹೌದು. ನೀವು
ಫಿಗರಲ್ಲ ಕಣೋ, ಪಿ ಸಿ ಕಣೋ, ಮರ್ಯಾದೆ ಕಣೋ.
ಪಿ ಟಿ ಆ P C P C P C P C
salute.
ಸಾಕ ಮೇಡಮ್?
ಸಾಕ್ ಸಾಕ್, ಬಹಳ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾ ಇದ್ಯಾ ನೋಡು.
ಸಾಕು. ಓಕೆ ಓಕೆ ಮೇಡಮ್.
ನಂಗೆ ನಾಲ್ಕು ದಿವಸದಿಂದ ನೈಟ್ ಡ್ಯೂಟಿ ಹಾಕ್ಬಿಟ್ಟವ್ರೆ ಕಣ, ಸಿಕ್ಕಾಪಟ್ಟೆ ನಿದ್ದೆ ಬರ್ತದೆ, ಮನಿ ಕಟ್ಟಿನಪ್ಪ.
ಓಕೆ, ಮಲ್ಕೊಳ್ಳಿ.
ಏ ನೀನ್ ಯಾಕೆ ಬರ್ತಾ ಇದ್ಯಾ?
ನಾನು ಈ ಕಡೆ ಮಲ್ಕೋತೀನಿ ಮೇಡಮ್, ನೀವು ಆ ಕಡೆ ಮಲ್ಕೊಳ್ಳಿ ಆರಾಮಾಗಿ.
ಏ ಇಡ್ಗೆ ಸ್ಟೇಷನ್ ಕಾಯ್ಬೇಕು ನೀನ್, ಅಲ್ಲಿ ನಿಂತ್ಕೋ ಸೈಡಲ್ಲಿ. ಸ್ಟೇಷನ್ ಫೋನ್ ಬಂದ್ರೆ ನಾನು ಎಬ್ಬಿಸ್ಬೇಡ, ಗಾಟ್ it?
Phone ಬಂದ್ರೆ ನಿಮ್ಗೆ ಎಬ್ಬಿಸಬಾರ್ದು.
ನೋ.
ವರ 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 ಗಂಡ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು, ಸಿರ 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 ಉಟ್ಟ ನೀರಾಯಿ ನಾನು, ನಾರಿ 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 ಪಟ್ಟ ನಂದಾನೆ ಇನ್ನು ಅಂಗೈ ತಾಳಕ್ಕೆ ನನ್ನ ಮಡೆ ಸತ್ತಿದು ಚೆನ್ನ, ಬಲು ಬಿಂಕದ ನಡೆ ಬಿಂಕದ ನಡೆ ನನದು, ಮೂಗಿನಾಗ ನತ್ತು ಉಂಟು ನೋಡ ಸುಬ್ಬೆ, ಹಣೆ ಮ್ಯಾಗ.
Stop stop.
ಏ ಏ, ಏ ಮಮ್ಮ, ದಸ್ ರೂಪಾಯಿ ಇದೆ ಬಾ. ಮಾಮ, ತುಂಬಾ ದೂರದಿಂದ ಬಂದಿದ್ದೀನಲ್ಲ, ಹತ್ತು ರೂಪಾಯಿ ಕೊಡು ಮಾಮ. ಹತ್ತು ರೂಪಾಯಿ ಕೊಡಲ್ಲ ಅಂದ್ರೆ.
ಏಯ್ ಏಯ್ ಸರ್ ಅಲ್ಲ, ನಾನು ಕಳ್ಳ, ನಾನು ಕಳ್ಳ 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 ಕಳ್ಳ, ನಾನು ಕಳ್ಳ.
ಏ ಸರ್, ಹಾ ಕಳ್ಳ, ನಾನು ಚೀ ಕಳ್ಳಿ.
ಏಯ್ ಕಳ್ಳ ಕಳ್ಳಿ, ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ದೆ?
ಏ ಕಳ್ಳ ಇದು.
ಕಲೆಕ್ಷನ್ ಹೋಗಿದ್ದೆ.
ಅಲ್ಲಿ ಫೋಟೋ ಪಾಸ್ ಕೊಡ್ತಿದ್ಯಾ?
ಹಾ, ಫೋಟೋಗೆ.
ಹಲೋ, ಇಷ್ಟೊತ್ತಿಂದ ನಿಂತಿದ್ದೀನಿ, ನನ್ನ ಫೋಟೋ ತೆಗಿಲ್ಲ ಒಂದೊಂದು ಜೂಮಲ್ಲಿ ತೆಗಿತಾ ಇದ್ಯಾ?
ಅವನ ಹತ್ತು ರೂಪಾಯಿ ಕೊಟ್ಟಿಲ್ಲ ಅದಕ್ಕೆ ಮೇಡಮ್.
ಹಲೋ, ಎಕ್ಸ್ಕ್ಯೂಸ್ ಮೀ, ಮೇಡಮ್ಗೆ ನಿದ್ದೆ ಆಗಿಲ್ಲಂತೆ.
ಬಾಯ್ ಮುಚ್ಕೊಂಡಿದ್ದೆ.
ಹಾ
ಫೋನ್ ಬಂದ್ರೆ ರಿಸೀವ್ ಮಾಡ್ಬಾರ್ದಂತೆ. ಅವ್ರು ರೆಸ್ಟ್ ಮಾಡ್ತಾರೆ, ಗಲಾಟೆ ಮಾಡಂಗಿಲ್ಲ.
Okay sir, actually ನನಗೂ ನಿದ್ದೆ ಆಗಿಲ್ಲ, ನಾನು ಅಲ್ಲಿ ಮಲಗಿರ್ತೀನಿ ಸರ್.
Okay
ಅದ್ನೂ ಕದ್ದಿದ್ಯೇನೋ ಸ್ಟೇಷನ್ ಫೋನ್.
sorry madam, sorry sorry madam.
ನಿಂಗೆ ಹೋಗ್ತಾಗ ಅಲ್ಲಿಡು.
ಅವ್ರು ರೆಸ್ಟ್ ಮಾಡ್ತಾರೆ, ಈ ಕಡೆ ಬನ್ನಿ.
ದೂರ ದೂರ, don't disturb.
Okay okay, ಮಲ್ಕೊಳ್ಳಿ ಮಲ್ಕೊಳ್ಳಿ madam. Hello, wrong number.
Hello
Hello, wrong number.
hello, ಏಯ್ ಮಾತಾಡಕ್ಕಿಂತ ಮುಂಚೆನೆ ರಾಂಗ್ ನಂಬರ್ ಅಂತೇನು ನಾಯಿ?
ಮಾತಾಡ್ದ?
ಮಾತಾಡ್ದೆ.
Wrong number.
ಆ ಏಯ್ ಯಾವನ ಮಾತಾಡ್ತಾರ ಅವನ?
ಕಳ್ಳ ಕಣಲ
ಏಯ್ ಪಿ ಸಿ ಏನ್ ಮಾಡ್ತಾವಳ?
ಮಲ್ಕೊಂಡಿದ್ದಾಳೆ
ಏಯ್ ಫೋನ್ ಕೊಡು ಅವಳ ಕೈಲಿ.
ಮೇಡಮ್. ಹಲೋ, ನೀವು ಮಲ್ಕೊಂಡಿದ್ದೀರಾ ಅಂತ ಯಾರಿಗಾದ್ರೂ ಹೇಳಿದ್ರಿ ಏನಾರ ಸಮಸ್ಯೆನಾ?
ಏನ ರಾತ್ರಿ ವಂಶ ನಮ್ದು, ಏನು ಕಿತ್ಕೊಳಕ್ ಆಗಲ್ಲ, ಎತ್ ಬಿಡ್ತೀನಿ ಎತ್ತೆ.
ಏನು ಕಿತ್ಕೊಳಕ್ಕಾಗಲ್ಲಂತೆ, ಕಿತ್ತು ಬಿಡ್ತಾರಂತೆ.
ಏಯ್ ಕೊಡ ಫೋನ್ ಕೊಡ.
ಮೇಡಮ್ ಫೋನ್.
ಯಾರು
ಏ ಯಾರ ಎಸ್ ಐ ಅಂತ ಮೇಡಮ್.
ಯಾರದು ಎಸ್ I?
S I ಕಣೋ.
ಸರ್ ನಮಸ್ಕಾರ ಸರ್.
ಏಯ್ ಅಲ್ಲಿ ಕ್ರಿಮಿನಲ್ ಪ್ಯಾಂಟ್ ಒದ್ದೆ ಮಾಡು ಅಂದ್ರೆ ಬೆಂಚ್ ಮೇಲೆ ಮಾಡ್ಕೊಂಡು ನಿದ್ದೆ ಮಾಡ್ತಾ ಇದೆಯೇನಮ್ಮ?
ಇಲ್ಲ ಸರ್, ಬೆಂಡೆತ್ತಿ ತಾಯಿ ಸರ್.
ಬೆಂಡೆತ್ತ ಇದೆಯೋ ಒಂದು ಕ್ವಾರ್ಟರ್ ಗುಂಡೆತ್ತ ಇದೆಯೋ, ನಾ ಬರೋಷ್ಟ್ರಲ್ಲಿ ಅವನ್ನೆಲ್ಲ ಬಾಯ್ ಬಿಟ್ಟಿರ್ಬೇ.
ಹಲೋ ಮಾಮ, ಬರೋ ಟೆನ್ ರುಪೀಸ್ ಚೇಂಜ್ ತಗೋ ಬನ್ನಿ.
ಸರ್ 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 ಆಯ್ತು ಸರ್, ಓಕೆ ಸರ್, ಬೆಂಡೆತ್ತಿ ತಾಯಿ ಸರ್. ಏಯ್, ನಮ್ಮ ಸಾಹೇಬ್ರಿಗೆ ನನ್ನ ಮೇಲೆ ಹಾಕೊಟ್ಬಿಟ್ರಿ ಅಲ್ಲ?
ಹ್ಮ್
ನಮ್ಮ ಸಾಹೇಬ್ರು ಎಂತವ್ರು ಗೊತ್ತೇನೋ?
ಎತ್ತೋರು
ಒಂದು ಇರುವೆನ ತುಳಿದು ಸಾಯಿಸಿದ್ರು.
ಪಕ್ಕದಲ್ಲಿರೋ ಇರ್ಬೇಕು ಗೊತ್ತಾಗಲ್ಲ ಕಣವು, ಹಂಗ ಸಾಯಿಸ್ತಾರೆ ಗೊತ್ತಾ?
ಗೊತ್ತಾದ್ರೆ ಅದೇನ್ ಕಿತ್ಕೊಳತ್ತೆ ಮೇಡಮ್? ಏನು ಕಿತ್ಕೊಳ್ಳಲ್ಲ ಅದು.
ಕೌಂಟ್ರು ನನಗೆ ಕೌಂಟ್ರ್ ಕೌಂಟ್ರ್ ಕೊಟ್ರೆ ಏನ್ ಕೌಂಟ್ರ್ ಮಾಡ್ಬಿಡ್ತೀನಿ. ನಮ್ಮ ಸಾಹೇಬ್ರು ಬರ್ತಿದ್ದಾರೆ, ಬಾಯ್ ಮುಚ್ಕೊಂಡ್ ಬಾಯ್ ಬಿಟ್ರೆ ಸರಿ.
ಹಚ್ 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 ಹಚ್
ಯಾವರಪ್ಪಿ ಮುಚ್ಕೊಂಡಿರ್ಬೇಕು.
ನಮ್ದಿಲ್ಲಿ ಪಕ್ಕದಲ್ಲಣ್ಣ.
ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ ಆದ್ರೆ ಕಾಣಿಸ್ತಾ ಇರೋ ನಾಲ್ಕನೇ ಸಿಂಹನೇ
ಚಕ್ಕಡಿ.
ಹೊಡೆದ ಸಗಣಿ ಅಲ್ಲ ಕಣ, ಅದು ಎಸ್ ಡಾಟ್ ಗುನ್ನಿ.
ಹೌದಾ? ದಾಟ್.
ಅಲ್ಲ, ಜನಗಳ ಮಧ್ಯದಲ್ಲಿ ಹಿಂಗ್ ಬಂದಲ್ಲ, ಉದುರೋಯ್ತು. ಏಯ್ ಇಷ್ಟೊಂದು ಮಾತಾಡ್ತಾ ಇದ್ದಾನಲ್ಲ, ಯಾರಮ್ಮ ಇವನು?
I am villain.
ಕಪಾಲ.